ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ನಮಗೆ ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು ಮೇಡಮ್. ಟ್ವಿಸ್ಟ್ ಇದೆ ಮೇಡಮ್, ಹಾರರ್ ಇದೆ.
ಮೂವಿ ಇದು ಚೆನ್ನಾಗಿದೆ, ಬಟ್ ನೋಡ್ಬೇಕಂತ ಆಪ್ತ ಮಿತ್ರ ಲಾಸ್ಟ್ ಮೂಮೆಂಟ್ ಇದ್ದಂಗೆ ಭಯ ಆಗುತ್ತೆ.
ಚೆನ್ನಾಗಿದೆ, ಸೂಪರ್ ಸೂಪರ್ ಸೂಪರ್.
ಚೆನ್ನಾಗಿದೆ,
ಚೆನ್ನಾಗಿದೆ ಸರ್. ಏನ್ ಇಷ್ಟ ಆಯ್ತು ಸರ್? ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ?
ನೈಸ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎವ್ರಿಥಿಂಗ್.
ಹೇಗಿತ್ತು ಸರ್ ಸಿನಿಮಾ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಭಾರ್ಗವ್ ಅವರು ಸಿನಿಮಾದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೋ ಅಷ್ಟೇ ಕಷ್ಟ ಈ ಪಿಕ್ಚರ್ ನ ಪ್ರಮೋಷನ್ ಮಾಡಕ್ಕೆ, ಮತ್ತೆ ಏನೋ ತುಂಬಾ ಈ ಪಿಕ್ಚರ್ ನ ಇಷ್ಟು ಮಟ್ಟಕ್ಕೆ ತರಕ್ಕೆ ಅವರು ತುಂಬಾ ಕೋಆಪರೇಟ್ ಮಾಡಿದ್ದಾರೆ. Bhargav, all the best.
Story direction ಹೇಗೆ ಅನಿಸ್ತು ಸರ್?
ಆ ಸ್ಟೋರಿ ಡೈರೆಕ್ಷನ್ ಲೈಕ್ ಯೂಶುವಲ್ ಎಲ್ಲಾ ಸಿನಿಮಾದಲ್ಲೂ ಎಲ್ಲಾ ಸ್ಟೋರೀಸ್ ಹಾರರ್ ಪಿಕ್ಚರ್ ಇದೇ ತರ ಕತೆ ಇರುತ್ತೆ, ಬಟ್ ಇದು ಸ್ವಲ್ಪ ಚೇಂಜ್ ಇದೆ. ಸೊ that is ಆ ಚೇಂಜ್ ಗೋಸ್ಕರ ಈ ಸಿನಿಮಾ ನೋಡ್ಲೇಬೇಕು. Thank you.
Madam, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ನೋಡ್ಬೋದು. ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು, ಚೆನ್ನಾಗಿದೆ. ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ? ಸ್ಟೋರಿ ಡೈರೆಕ್ಷನ್ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ನೋಡ್ಬೋದು, ಫಿಲಮ್ ನೋಡ್ಬೋದು, ಇಂಟ್ರೆಸ್ಟ್ ಆಗೈತೆ ಫಿಲಮ್. ಏನಂದ್ರೆ ಒಂದು ವೀಕ್ನೆಸ್ ಚೆನ್ನಾಗಿದೆ. ನಾನಿಲ್ಲ ಬಿಡಲ್ಲ, ಒಂದ್ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಸ್ಟೋರಿ ಚೆನ್ನಾಗಿದೆ. ನಾನಿಲ್ಲ ಬಿಡಲ್ಲ ಅನಂತ್ ಫಿಲಮ್ಗಿನ್ನ ಒಂದ್ ಸ್ವಲ್ಪ ಸನ್ನಿವೇಶ ಚೆನ್ನಾಗೈತೆ ಫಿಲಮ್.
ಹೀರೋ ಹೇಗ್ ಮಾಡಿದ್ದಾರೆ?
ಹೀರೋ ಪರವಾಗಿಲ್ಲ, ಹೀರೋ ಚೆನ್ನಾಗಿ ಮಾಡೋದು, ಹೀರೋಯಿನ್ ಬಹಳ ಚೆನ್ನಾಗಿ ಮಾಡೋಣ.
ಸಿನಿಮಾ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಇಲ್ಲಿ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾನು ಒಂದ್ ಸೀನಲ್ಲಿ ಬಂದ ಭಾರ್ಗವ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೇಕು, ಎಲ್ಲರೂ ಮೂವಿ ನೋಡ್ಬೇಕು. ಈ ತರ ಹೊಸ ಪ್ರತಿಭೆಗಳಿಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕು. ಚೆನ್ನಾಗಿದೆ ಸಿನಿಮಾ.
ನಮಸ್ತೆ.
ಏನ್ ಇಷ್ಟ ಆಯ್ತು ಸಿನಿಮಾ?
ಮೂವಿ ಹಾರರ್ ಕಾಮಿಡಿ ನಾವು ನೋಡಿದೀವಿ, ಇದು ಹಾರರ್ ಥ್ರಿಲ್ಲರ್ ತರ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲಿ ನಿಮ್ಗೆ ಲ್ಯಾಗ್ ಇಲ್ದಂಗೆ ಕಂಟಿನ್ಯೂಟಿ ಕೊಟ್ಕೊಂಡು ಹೋಗಿದ್ದಾರೆ ಕೊನೆಯವರೆಗೂ. ಇಂಟರ್ವಲ್ ಬ್ಯಾಂಗ್ ಮತ್ತೆ ಕ್ಲೈಮ್ಯಾಕ್ಸ್ ಬರೋ ಸಾಂಗ್ ಗೂಸ್ ಬಂಪ್ಸ್, ನಾಲ್ಕೈದು ಸೀನ್ಸ್ ಅಂತ ನಿಮ್ಗೆ ಖಂಡಿತವಾಗ್ಲೂ ಭಯ ಆಗುತ್ತೆ. ಕನ್ನಡ ಮೂವಿ ಚೆನ್ನಾಗಿ ಬಂದಿದೆ, ನೋಡ್ಕೊಂಡು ಹೋಗುತ್ತೆ. ಸೊ ನಮ್ಗೆ ಏನಂದ್ರೆ ಈಗ ಈ ಮೂವಿ ನೋಡಿದ್ಮೇಲೆ ಒಂದ್ ಎರಡು ದಿನ ಟೆಡ್ಡಿ ಬೇರ್ ಸ್ವಲ್ಪ ದೂರ ಇರ್ತಾರೆ ಜನ, ಆ ಲೆವೆಲ್ ಚೆನ್ನಾಗಿ ಮಾಡಿದ್ದಾರೆ. ಭಾರ್ಗವ್ ಅವ್ರ ಆಕ್ಟಿಂಗ್ ಚೆನ್ನಾಗಿ ಬಂದಿದೆ. ಕನ್ನಡಕ್ಕೆ ಒಳ್ಳೆ ನಟ ಸಿಕ್ಕಿದ್ದಾನೆ, ಬೆಳೆಸೋಣ ಕನ್ನಡ ನಟನ, ಚೆನ್ನಾಗಿದೆ. ಎಲ್ಲರೂ ಬಂದು ಕನ್ನಡ ನೋಡಿ, ಫ್ಯಾಮಿಲಿಯಾಗಿ ಬಂದು ನೋಡುವಂತ ಮೂವಿ, ಖಂಡಿತವಾಗ್ಲೂ ಎಲ್ಲ ಬಂದು ಮೂವಿ ನೋಡಿ, ಒಳ್ಳೇದಾಗ್ಲಿ. Thank you.
Sir, movie ತುಂಬಾ ಚೆನ್ನಾಗಿದೆ. ತುಂಬಾ ದಿವಸದ ಮೇಲೆ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಟೆಡಿ ಬೇರ್ನ ಸಿಂಪಲ್ ಆಗಿ ಇಟ್ಕೊಂಡು ಒಂದು ಫಿಲ್ಮ್ ಅನ್ನು ಮಾಡಿದ್ದಾರೆ. ಸೊ ಇದನ್ನ ಸ್ಕ್ರೀನ್ ಪ್ಲೇ, ಡೈಲಾಗ್, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ. ಮತ್ತೆ ನಾಯಕನ ಪಾತ್ರ ಮತ್ತೆ ಇನ್ನೊಂದು ನಾಲ್ಕು ಪಾತ್ರ ಬಂದಿದೆ ಲೇಡೀಸ್, ಅವರು ಪ್ರಮುಖ ಪಾತ್ರ ಮಾಡಿದ್ದಾರೆ. ಮತ್ತೆ ಒಂದು ಪೊಲೀಸ್ ಅಧಿಕಾರಿಗಳನ್ನು ಏನು ಒಂದು ಅದ್ರ ಸಸ್ಪೆನ್ಸ್ ನ ಇಟ್ಕೊಂಡು ಹೋಗ್ಬೇಕು ಅಂದಾಗ ಅವ್ರ ಮೇಲೆ ಎಷ್ಟು ಒಂದು ದೌರ್ಜನ್ಯ ತರನೋ ಒಂದು ಅವ್ರ ಮೇಲೆ ಏನೇನು ಒಂದು ನಡೆಯುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಪಟವಾಗಿ ತೋರಿಸಿದ್ದಾರೆ. ಮತ್ತೆ ಮಕ್ಕಳ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಚಿತ್ರ ಥಿಯೇಟರ್ ಅಲ್ಲಿ ಬಂದು ಜನ ನೋಡಿ, ಟೆಡಿ ಬೇರ್ ಅಂದ್ರೆ ಆ ತರದ್ ಏನಲ್ಲ, ಟೆಡಿ ಬೇರ್ನ ಒಂದು ಕಂಟೆಂಟ್ ಅಲ್ಲಿ ಇಟ್ಕೊಂಡು ಅದನ್ನ ಮಾಡಿದ್ದಾರೆ. ಸೊ ಟೆಡಿ ಬೇರ್ ಬಗ್ಗೆ ಇಷ್ಟು ಹೇಳಕ್ ಬರ್ತೀನಿ. ಬಟ್ ಫಿಲ್ಮ್ ಚೆನ್ನಾಗಿದೆ, ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡ್ಲಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಪಡ್ತೀನಿ. Thank you so much.
ಹೇಗಿದೆ ಸಿನಿಮಾ?
ಮೂವಿ ಚೆನ್ನಾಗಿದೆ ಅಣ್ಣ. ಹಾರರ್ ಫೀಲ್ ಕೊಟ್ಟಿದ್ದಾರೆ, ಹೀರೋನು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಒಂದ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ರು ದಯವಿಟ್ಟು ಬಂದು ಕನ್ನಡ ಮೂವಿ ನೋಡಿ. All the best.
ತುಂಬಾ ಚೆನ್ನಾಗಿದೆ.
ಚೆನ್ನಾಗೈತೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಎಲ್ಲ ಫುಲ್ ಎಲ್ಲ ಇಷ್ಟ ಆಗೈತೆ.
ಟೆಡ್ಡಿ ಬೇರ್ ಅಂತ ಇಟ್ಕೊಂಡು ಮಾಡಿದ್ದಾರೆ, ಏನ್ ಅನಿಸ್ತು ನಿಮ್ಗೆ?
ಒಂಥರ ಭಯ, ಅಷ್ಟೊಂದು ಭಯನ ಸ್ವಲ್ಪ ಚೆನ್ನಾಗೈತೆ ಎಲ್ಲ.
ಫಸ್ಟ್ ಸರಿ ನಮ್ಮ ಮಗಳು ಮಾಡಿರೋದು, ಅದು ಖುಷಿ ಆಗುತ್ತೆ. ಇನ್ನ ಇನ್ನ ಫಿಲಂ ಮಾಡಿ ಚೆನ್ನಾಗಿ ಮುಂದೆ ಬರ್ಲಿ ಅಂತ ತುಂಬಾ ಖುಷಿ ಆಗ್ತಿದೆ. ಇದೇ ರೀತಿ ಇನ್ನ ಬೇರೆ ಬೇರೆ ಫಿಲಮ್ ಅಲ್ಲಿ ಬಂದು ಚೆನ್ನಾಗಿ ಮುಂದೆ ಬರ್ಲಿ, ಬೆಳೀಲಿ. ನಾನ್ ನನ್ ಮಗಳಿಗೆ ಬೆಳೀಲಿ ಅಂತ ಆಶೀರ್ವಾದ ಮಾಡ್ತೀನಿ.
ಅದು ನನ್ನ ಮಗಳು ಫ್ರೆಂಡು. ಚೆನ್ನಾಗಿದೆ ಮೂವಿ. ಇಂಟ್ರೋಲ್ ಮೇಲೆ ತುಂಬಾ ಇಂಟ್ರೆಸ್ಟ್ ಆಗಿದೆ. ಚೆನ್ನಾಗಿ ಬರ್ಲಿ, ಚೆನ್ನಾಗಿ 100 ಡೇಸ್ ಓಡ್ಲಿ, ಚೆನ್ನಾಗಿ.